Friends, ಇವತ್ತು ಈ ಬೀಡ್ಸ್ನ ಯೂಸ್ ಮಾಡಿಕೊಂಡು ನಾನು ಬೇಬಿ ಕುಚ್ಚು ಹಾಕ್ತಾ ಇದ್ದೀನಿ. ಡಬಲ್ ಥ್ರೆಡ್ ತೊಗೊಂಡಿದ್ದೀನಿ. ಸ್ಯಾರಿ ಮರೂನ್ ಕಲರ್ ಇದೆ ಮತ್ತು ಬಾದಾಮ್ ಕಲರ್ ಇದೆ. ಸೊ ಅದಕ್ಕೋಸ್ಕರ ನಾನು ಡಬಲ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಮತ್ತು ಸಿಸರು, ಜರಿ ಥ್ರೆಡ್ಡು ಮತ್ತು ದಪ್ಪ ಕಣ್ಣಿರುವಂತಹ ನೋಡಿ ಎರಡು ಸೂಜಿ ತೊಗೊಂಡಿದ್ದೀನಿ. ಸೊ ಇವತ್ತು ದಾರನ ಐರನ್ ಮಾಡಿದೆ ಹಾಗೆ ಹೇಗೆ ನಾವು ಸೀರೆಗೆ ಕುಚ್ಚು ಕಟ್ಟೋದು ಹೊಸ ರೀತಿಯಲ್ಲಿ ಹೇಳ್ಕೊಡ್ತೀನಿ, ಬನ್ನಿ. ಫ್ರೆಂಡ್ಸ್ ನೋಡಿ, ನಾನು ಮೆರೂನ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಈ ಥ್ರೆಡ್ನ ದಾರದ ತುದಿ ನೋಡಿ ಇಲ್ಲಿ ನನ್ನ ಬೆರಳಲ್ಲಿದೆ, ನನ್ನ ಎಡಗೈನಲ್ಲಿದೆ. ಇದನ್ನು ಹೇಗೆ ನಾನು ಸುತ್ಕೋತೀನಿ ನೋಡಿ. ಈ ದಾರ ನಾನು ಕೆಳಗಡೆ ಬಿಡ್ತೀನಿ ನೋಡಿ. ಈ ಒಂದು ತುದಿ ಇಲ್ಲಿದೆ ನೋಡಿ, ನನ್ನ ಕಾಲು ಹೆಬ್ಬೆಟ್ಟು ಇಲ್ಲಿ ನೋಡಿ ಕೆಳಗಡೆ ಇದೆ. ಇದಕ್ಕೆ ನಾನು ಸುತ್ಕೊತೀನಿ ನೋಡಿ ಹಿಂಗೆ ಈ ಥರ ನೋಡಿ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40 41 42 43 44 45 46 47 48 49 50 51 52 53 53 ಸಾಕು. ಇಲ್ಲಿಗೆ ನಾನು ಕಟ್ ಮಾಡ್ತಾ ಇದ್ದೀನಿ ಥ್ರೆಡ್ಡನ್ನು. ಮತ್ತು ಸೀಸರ್ ತೊಗೊಂಡು ನೋಡಿ ಕಟ್ ಮಾಡ್ತಾ ಇದ್ದೀನಿ ಇಲ್ಲಿಗೆ. ಮತ್ತು ಈ ಕಟ್ ಮಾಡಿರುವಂಥ ನೋಡಿ ಇದನ್ನು ನಾನು ಈ ಸೂಜಿಗೆ ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ನಾನು ಈ ದಾರನ ಸೂಜಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಕಾಲು ಬೆರಳಿನಿಂದ ನಾವು ಫೋಲ್ಡ್ ಮಾಡಿ ಎತ್ಕೊಂಡ್ರೆ ಏನು ಸುಕ್ಕಾಗಲ್ಲ, ಏನು ರೊಟೇಟ್ ಆಗಿರಲ್ಲ ದಾರ. ನೋಡಿ ಯಾವ ರೀತಿ ನೀಟಾಗಿ ಬಂದಿದೆ. ನಾವು ಐರನ್ ಮಾಡೋ ಅವಶ್ಯಕತೆಯೇ ಇಲ್ಲ, ಆ ಥರ ಫುಲ್ ಸ್ಟ್ರೈಟಾಗಿ ಬಂದಿದೆ ನೋಡಿ, ಈ ಥರ ಬಂದಿದೆ. ಈಗ ಮತ್ತೆ ನೋಡಿ ಈ ದಾರನ ನಾನು ಮತ್ತೆ ಕಾಲು ಸುತ್ತೋದು ಮತ್ತೆ ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಇದನ್ನು ಕೆಳಗಡೆ ಬಿಟ್ಟೆ. ಈ ದಾರದ ತುದಿ ನೋಡಿ ಇಲ್ಲಿದೆ. 1 ನೋಡಿ, 2 3 4 5 6 7 8 9 10 11 ಟೈಟಾಗಿ ಎಳ್ದು ಹಾಕಬೇಕು.
12 13 14 15 16 17 18 19 20 21 22 23 24 25 26 27 28
29 30. ನೀವು ನೋಡ್ತಿರ್ಬೋದು ಇಲ್ಲಿ ಯಾವ ರೀತಿ ಟೈಟಾಗಿ ಬಂದಿದೆ ಅಂತ. 31
32 33 34 35 36 37 38 39 40 41 42 43 44 45 46 47
48 49 50 51 52 53 ಸಾಕು. 53 ಕಟ್ ಮಾಡ್ತೀನಿ. ಮತ್ತು ಸಿಸರಿಂದ ಇಲ್ಲಿ ಕಟ್ ಮಾಡ್ತೀನಿ. ನೀವು ಇನ್ನೂ ಉದ್ದಕ್ಕೂ ದಾರ ತೊಗೋಬೋದು, ಆದರೆ ನಾನು ನಿಮ್ಗೆ ಸರಿಯಾಗಿ ಕಾಣಿಸ್ಲಿ ಅಂತ ಚಿಕ್ಕದಾಗಿ ದಾರ ತೊಗೊಂಡಿದ್ದೀನಿ. ನೀವು ಇನ್ನೂ ಉದ್ದಕ್ಕೆ ತೊಗೊಂಡ್ರೆ ನೋಡಿ ಎಷ್ಟು ಸ್ಟ್ರೈಟಾಗಿದೆ ನೋಡಿ, ಈ ಥರ ಇದೆ. ಮತ್ತು ಇದನ್ನು ನಾನು ಸೂಜಿಗೆ ಹಾಕ್ಕೊಂಡು ಬರ್ತೀನಿ.
ನೋಡಿ, ನಾನು ಸೂಜಿನ ಈ ಥರ ಕೆಳಗಡೆಯಿಂದ ಹಾಕ್ಕೊತಾ ಇದ್ದೀನಿ, ಹಾಕ್ಕೊಂಡೆ. ಮತ್ತು ಇಲ್ಲಿ ಬೀಡನ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಬೀಡನ್ನ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಪ್ರೆಸ್ ಮಾಡಿ ಎಳೀತಾ ಇದ್ದೀನಿ. ನೋಡಿ, ಈ ಥರ ಬಂದಿದೆ, ರಿಂಕಲ್ಸ್ ಏನೂ ಬಂದಿಲ್ಲ. ನೋಡಿ, ಇಲ್ಲಿ ಕೆಳಗಡೆ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಜರಿ ಥ್ರೆಡ್ ತಗೊಂಡು ಸುತ್ತಾ ಇದ್ದೀನಿ. 1 2 3. ನೋಡಿ, ಈ ಥರ 3 ಟೈಮ್ಸ್ ಸುತ್ತಕೊಂಡು ನೋಡಿ, ಈ ಥರ ಸುತ್ಕೊಂಡಿದ್ದೀನಿ. ಸುತ್ಕೊಂಡು ಈ ಥರ ಕಟ್ಟೋದು. 1 2 3. ನೋಡಿ, ಈ ಥರ ಕಟ್ಟಿದ್ದೆ. 3 4 5, 5 ಟೈಮ್ಸ್ ಕಟ್ಟಿದೆ. ಕಟ್ಟಿ ಮತ್ತೆ ಇದು ಎಕ್ಸ್ಟ್ರಾ ಜರಿ ಥ್ರೆಡ್ ಕಟ್ ಮಾಡಿದೆ. ಮತ್ತು ನೋಡಿ, ಇಲ್ಲೂ ಕಟ್ ಮಾಡಿದೆ. ಮತ್ತು ಕೆಳಗಡೆ ನೋಡಿ, ಇಲ್ಲಿ ಟ್ರಿಮ್ ಮಾಡ್ತಾ ಇದ್ದೀನಿ. ನೋಡಿ, ಟ್ರಿಮ್ ಮಾಡಿದೆ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಈ ಥರ ಎಳ್ಕೊಂಡು ನೀಟಾಗಿ ನೋಡಿ ಕಟ್ ಮಾಡ್ತಾ ಇದ್ದೀನಿ ಸ್ವಲ್ಪ ಕೆಳಗಡೆಗೆ. ನೋಡಿ, ಇಲ್ಲೂ ಸ್ಟ್ರೈಟಾಗಿ ಬಂದಿದೆ. ನೋಡಿ, ಜರಿ ಥ್ರೆಡ್ ತಗೊಂಡು 1, ನೋಡಿ 1 2 3, 3 ಸಲ ಸುತ್ತಕೊಂಡು ನೋಡಿ ಈ ಥರ 1 2 3 4 5. ನೋಡಿ, 5 ಟೈಮ್ಸ್ ಹಾಕಿದೆ. ನೋಡಿ ಯಾವ ಥರ ಬಂದಿದೆ. ನೋಡಿ, ನಾನು ಇದನ್ನ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಕೆಳಗಡೆ ಟ್ರಿಮ್ ಮಾಡ್ತಾ ಇದ್ದೀನಿ. ನೋಡಿ ಹೇಗೆ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ನಾನು ನೋಡಿ ಈ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ, ಸೂಜಿಗೆ ಹಾಕ್ಕೊಂಡಿದ್ದೀನಿ ದಾರಾನ. ಮತ್ತು ಒಂದು ಲಿಟಲ್ ಫಿಂಗರ್ ಗ್ಯಾಪು. ನೋಡಿ ಫಸ್ಟ್ ಈ ಜಿಗ್ಜಾಗ್ ಮೇಲೆ ಈ ಥರ ಚುಚ್ತಾ ಇದ್ದೀನಿ. ಚುಚ್ಚಿ ನೋಡಿ ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಬೀಡನ್ನ. ನೋಡಿ ಈ ಥರ ಎಳ್ಕೊಳ್ತಾ ಇದ್ದೀನಿ, ಹಿಂದಕ್ಕೆ ಫುಲ್ ಎಳ್ಕೊಂಡು ನಿಲ್ಲಿಸಿ ಸಿಸರ್ನಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಜರಿ ಥ್ರೆಡ್ ಕಟ್ತಾ ಇದ್ದೀನಿ ನೋಡಿ. 1 2 3 ನೋಡಿ 3 ಸಲ ಸುತ್ತಿ ನೋಡಿ ಈ ಥರ ಮಾಡಿಕೊಂಡು 1 2 3 4 5 ನೋಡಿ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ, ಇಲ್ಲಿ ಟ್ರಿಮ್ ಮಾಡ್ತಾ ಇದ್ದೀನಿ. ನೋಡಿ ನೋಡಿ ಮತ್ತೆ ನಾನು ರೆಡ್ ಕಲರು ಥ್ರೆಡ್ ತೊಗೊಂಡಿದ್ದೀನಿ, ಆ್ಯಡಪ್ ಮಾಡ್ತಾ ಇದ್ದೀನಿ ಬೀಡನ್ನ. ನೋಡಿ ಈ ಥರ ಎಳ್ಕೊಳ್ತಾ ಇದ್ದೀನಿ. ನೋಡಿ ಎಳ್ಕೊಂಡು ಕೆಳಗಡೆ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡ್ಕೊಂಡು ನೋಡಿ ಇದು ಕೆಳಗಡೆ ಬಿಡ್ತಾ ಇದ್ದೀನಿ. ನೋಡಿ ಜರಿ ಥ್ರೆಡ್ ತಗೊಂಡು 1 2 3 3 ಟೈಮ್ಸ್ ಸುತ್ತಿ ಮತ್ತು ಗಂಟು ಹಾಕ್ತಾ ಇದ್ದೀನಿ. 1 2 3 4 5 ನೋಡಿ 5 ಟೈಮ್ಸ್ ನಾನು ಗಂಟು ಹಾಕಿದೆ. ಕೆಳಗಡೆ ಟ್ರಿಮ್ ಮಾಡ್ತಾ ಇದ್ದೇನೆ. ಓಕೆ
ಫ್ರೆಂಡ್ಸ್, ಫೈನಲಿ ಯಾವ ಥರ ಬಂದಿದೆ ಕುಚ್ಚು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಈ ಕುಚ್ಚನ್ನು ಮೈಸೂರು ಸಿಲ್ಕ್ ಸ್ಯಾರಿ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅಥವಾ ಸ್ಮಾಲ್ ಬಾರ್ಡರ್ ಅಂತ ಯಾವುದೇ ಸ್ಯಾರಿ ಮೇಲೆ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.